ನಮಸ್ಕಾರ ಎಲ್ಲರಿಗೂ, Milana's Terrace Gardenಗೆ ಸ್ವಾಗತ. ಇವತ್ತು ನಾನು ನಿಮಗೆ ನನ್ನ ಗಾರ್ಡನಲ್ಲಿ ಅರಳಿರುವಂಥ ದಾಸವಾಳ ಹೂಗಳನ್ನು ತೋರಿಸ್ತೀನಿ, ಎಷ್ಟೊಂದು varieties ಇದೆ ಅಂತ. ಎಲ್ಲ ಗಿಡಗಳು ಕೂಡ ತುಂಬ ಹಳೇದೇನಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಒಂದೂವರೆ ವರ್ಷ ಈ ಥರದ್ದು. ಒಂದು ಗಿಡಕ್ಕೆ ಮಾತ್ರ ಆಲ್ಮೋಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಆಗ್ತಾ ಬಂತು. ಎಲ್ಲ ರೀಸೆಂಟಾಗಿ ತಗೊಂಡಿರುವಂಥ ಗಿಡಗಳು, ಅಂದರೆ ಒಂದು ವರ್ಷದ ಒಳಗಡೆನೆ ಗಿಡಗಳು ಕೂಡ ಇದೆ ಕೆಲವೆಲ್ಲ. ಬಟ್ ಎಲ್ಲದರಲ್ಲೂ ಕೂಡ ಹೂ ಬಿಡ್ತಾ ಇದೆ, ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ನೋಡಿ, ಇದು ನಾನು ರೀಸೆಂಟಾಗಿ ತಗೊಂಡಿದ್ದು, ಆಲ್ಮೋಸ್ಟ್ ತಗೊಂಡು ಒಂದು ಟೂ ತ್ರೀ ಮಂತ್ಸ್ ಆಯ್ತಷ್ಟೇ. ಇದು ತುಂಬ ರೇರ್ ಕಲರ್ಸ್, ಅದಲ್ಲದೆ ಡಬಲ್ ಪೆಟಲ್ಸ್ ಬೇರೆ ಸಿಗೋದು ತುಂಬ ಕಷ್ಟ. ಇದೇ ಥರ ನನ್ನ ಹತ್ರ ಇನ್ನೊಂದು ಗಿಡ ಇದೆ. ಇದು ನೋಡಿ, ಮಜೆಂಟಾ ಕಲರ್ ಅಂತಲೂ ಹೇಳ್ಬೋದು, ಅಥವಾ ರೆಡ್ ಕಲರ್ ಅಂತವಲ್ಲ, ಇದು ತುಂಬ ಡಾರ್ಕ್ ಕಲರ್ ಇದೆ, ಇದು ಕುಂಕುಮ ಕಲರ್ ಥರ. ಸೊ ಇದು ನರ್ಸರಿಯಿಂದ ತಗೊಂಡಿರುವಂಥದ್ದು, ಆದರೆ ಇದು ಅವರು ಬೀಜದಿಂದ ಬೆಳೆಸಿರುವಂಥ ಗಿಡ. ಸೊ ಅದಕ್ಕೆ ಗಿಡ ತುಂಬ ಚಿಕ್ಕದಾಗಿದೆ. ಇದಕ್ಕೂ ಆಯಿತು ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಯ್ತಷ್ಟೇ, ತ್ರೀ ಫೋರ್ ಮಂತ್ಸು. ಇದು ಇವಾಗ ಮೂರನೇ ಸಲ ಇದರಲ್ಲಿ ಹೂವು ಆಗ್ತಾ ಇರೋದು. ಹಾಗೆಯೇ ಇದೊಂದು ಕಲರ್ ನೋಡಿ. ಎಲ್ಲ ಗಿಡಗಳು ಕೂಡ ತುಂಬ ಹೊಸ ಗಿಡಗಳು ನೋಡಿ. ಈ ಕಲರ್ ಕೂಡ ತುಂಬ ಚೆನ್ನಾಗಿದೆ. ನನ್ನಲ್ಲಿರುವ ಹೆಚ್ಚಿನ ದಾಸವಾಳ ಗಿಡಗಳನ್ನೆಲ್ಲ ನಾನು ರಾಮೋಹಳ್ಳಿ ನರ್ಸರಿಯಿಂದ ತಂದಿರೋದು. ನೀವು ಅಲ್ಲಿಗೆ ಒಂದ್ಸಲ ಹೋದರೆ ಸಾಕು, ನಿಮಗೆ ಬೇಕಾದ ಕಲೆಕ್ಷನ್ಸು ಸಿಗುತ್ತೆ. ಹಾಗೆಯೇ ದಾಸವಾಳ ಗಿಡಗಳಂತೂ ತುಂಬ varieties ಇದೆ. ನಿಮಗೆ ಬೇಕಾದ್ದು ನೀವು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿಬಿಟ್ಟು ತಗೊಳ್ಬೋದು. ಇದು ನೋಡಿ, ಇದು ಕೂಡ ಅಲ್ಲಿಂದೇ ತಂದಿರೋದು. ವೈಟ್ ಇದು ಒಂದು ಸುತ್ತಿದು. ಇದೇನೆಂದರೆ ಒಂದು ಪಾಟಲ್ಲಿ ಎರಡು ಗಿಡಗಳಿತ್ತು. ಸೊ ಎರಡು ಗಿಡ ಒಂದು ಪಾಟಲ್ಲಿದ್ದ ಗಿಡಕ್ಕೆ ಫಿಫ್ಟಿ ರುಪೀಸ್ ಕೊಟ್ಟಿದ್ದೆ. ಸೊ ನನಗೆ ಒಂದು ಪಾಟಲ್ಲಿ ಎರಡು ಗಿಡ ಇತ್ತಲ್ವ, ಅದನ್ನು ಸಪ್ರೇಟ್ ಮಾಡಿ ನಾನು ಹಾಕಿದ್ದು ನೋಡಿ. ಎರಡು ಗಿಡಗಳು ಕೂಡ ಸರ್ವೈವ್ ಆಗಿದೆ. ಎರಡು ಗಿಡದಲ್ಲಿ ಕೂಡ ಚೆನ್ನಾಗಿ ಹೂವು ಬಿಡ್ತಾ ಇದೆ. ಸೊ ನೀವು ಆ ಥರ ಎಲ್ಲಾದರೂ ನೆಕ್ಸ್ಟ್ ಟೈಮ್ ಹೋಗೋದಿದ್ರೆ, ರಾಮೋಹಳ್ಳಿ ನರ್ಸರಿಗೆ ಹೋಗೋದಿದ್ರೆ ಅದನ್ನು ನೋಡಿಬಿಟ್ಟು ತಗೊಳ್ಳಿ. ಯಾಕೆಂದರೆ ಒಂದೇ ಪಾಟಲ್ಲಿ ಎರಡೆರಡು ಗಿಡಗಳು ಹಾಕಿರ್ತಾರೆ. ಸೊ ಅಂಥ ಗಿಡಗಳನ್ನು ಸೆಲೆಕ್ಟ್ ಮಾಡಿ ತಗೊಂಡ್ರೆ ನಿಮಗೆ ತುಂಬ ಲಾಭ ಆಗುತ್ತೆ. ಇದು ನಾಟಿ ದಾಸವಾಳ ಗಿಡ. ಇದು ನಾನು ಊರಿಂದ ತಗೊಂಡು ಬಂದು ಕಟ್ಟಿಂಗ್ಸಿಂದ ತಗೊಂಡು ಬಂದು ಬೆಳೆಸಿರುವಂಥದ್ದು. ಇದು ಕೂಡ ಹಾಗೇನೆ ಯಾವಾಗಲೂ ಇದರಲ್ಲೂ ಹೂವು ಆಗ್ತಾ ಇರುತ್ತೆ. ಇದು ಎಲೆ ಕೂಡ ಹಾಗೇನೆ ತುಂಬ ನೋಡೋಕೆ ಚೆನ್ನಾಗಿರುತ್ತೆ. ಎಲೆ ಕೂಡ ಒಂಥರ ಕಲರ್ಫುಲ್ ಆಗಿ ಕಾಣಿಸುತ್ತೆ. ಇದೊಂದು ಕಲರ್ ಇದೆ ನೋಡಿ, ಪಿಂಕ್ ಮತ್ತು ಬಾರ್ಡರಲ್ಲಿ ಡಬಲ್ ಕಲರ್ ಅದು.
ಇದು ನೋಡಿ, ಈ ದಾಸವಾಳ ತುಂಬ ಡಾರ್ಕ್ ಕಲರ್, ಇದು dark yellow colour, single layer. ಹಾಗೆಯೇ ಇದೇ ಥರ ಇನ್ನೊಂದು ದಾಸವಾಳ ಹೂವಿನ ಗಿಡ ಇದೆ. ಇದು ಕೂಡ ನೋಡಿ, ಇದು ತುಂಬ ದೊಡ್ಡದಾಗುತ್ತೆ, ಆದರೆ ಅದಕ್ಕಿಂತ ಸ್ವಲ್ಪ ಲೈಟ್ ಕಲರ್, ಹಾಗೆಯೇ ತುಂಬ ದೊಡ್ಡದಾಗಿದೆ ಇದು. ಸೊ ಈ ಗಿಡಕ್ಕೆ ನಾನು ಹೇಳಿದ್ದು ಇದಕ್ಕೆ ಆಲ್ಮೋಸ್ಟ್ ಫೈವ್ ಇಯರ್ಸ್ ಆಯಿತು. ಇದು ನೋಡಿ ಪಿಂಕ್ ಕಲರ್ದು. ಜಾಸ್ತಿ ನನ್ನ ಹತ್ರ ಸಿಂಗಲ್ ಲೇಯರ್ ಕಲೆಕ್ಷನ್ಸೇ ಜಾಸ್ತಿ ಇರೋದು. ಇದು ಕೂಡ ಹಾಗೆಯೇ ನಾನು ಕಟ್ಟಿಂಗ್ಸಿಂದ ಬೆಳೆಸಿರುವಂಥದ್ದು. ದಾಸವಾಳ ಗಿಡ ಎಲ್ಲ ನೀವು ಈಸಿಯಾಗಿ ಕಟ್ಟಿಂಗ್ಸಿಂದ ಬೆಳೆಸು ಬೆಳೆಸ್ಬೋದು. ಓನ್ಲಿ ರೋಸ್ ಗಿಡ ಬೆಳೆಸೋದು ಮಾತ್ರ ತುಂಬ ಕಷ್ಟ ಕಟ್ಟಿಂಗ್ಸಿಂದ, ಯಾಕೆಂದರೆ ಅದಕ್ಕೆ ಡೈಬ್ಯಾಕ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಇದು ರೆಡ್ ಕಲರ್, ಡಬಲ್ ಪೆಟಲ್ಸ್ ಇದೆ ಇದು. ಇದು ಕೂಡ ಹಾಗೆಯೇ ರಾಮಹಳ್ಳಿ ನರ್ಸರಿಯಿಂದ ತಂದಿರುವಂಥದ್ದು. ಇದು ನೋಡಿ ತುಂಬ ಒಂಥರ ಯುನೀಕ್ ಕಲರ್ ಇದು. ಈ ಕಲರ್ ಸಿಗೋದೇ ತುಂಬ ಕಷ್ಟ, ತುಂಬ ಚೆನ್ನಾಗಿದೆ. ಹಾಗೆಯೇ ತುಂಬ ಇನ್ನೂ ತುಂಬ ಗಿಡಗಳಿವೆ, ಅದರಲ್ಲಿ ಹೂವು ಆಗಿಲ್ಲ. ನೆಕ್ಸ್ಟ್ ಟೈಮ್ ಹೂವಾದಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ.